Hi friends, welcome to my channel. ಇವತ್ತಿನ ರೆಸಿಪಿ ಬಂದು ಬಾಳೆ ದಿಂಡಿನಿಂದ ಸಾಂಬಾರು ಹೇಗೆ ಮಾಡೋದು ಅಂತ. ಇವಾಗ ನಾನಿಲ್ಲಿ 1 ಕಪ್ ಆಗೋವಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಅದು ಬೇಯಿಸಿಲ್ಲ, ನೆನೆಸಿಲ್ಲ, ಏನಿಲ್ಲ, ಹಾಗೆ ತೊಗೊಂಡಿದ್ದೀನಿ. ಬಾಳೆ ದಿಂಡನ್ನು ಕೂಡ ಸಣ್ಣಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಹುರುಳಿಕಾಳು ತೊಗೊಂಡಿದ್ವಲ್ಲ ಅದನ್ನು ಹಾಕಿ, ಆಮೇಲೆ ಬಾಳೆ ದಿಂಡನ್ನು ಹಾಕಿ, ಒಂದೆರಡು ಬೆಳ್ಳುಳ್ಳಿನ ಹಾಕಿ ಬೇಯಿಸ್ಕೋಬೇಕು. ಇದು ಬಸ್ಸಾರು ಮಾಡೋದಕ್ಕೆ ಹೇಳ್ತಿದ್ದೀನಿ. ಈ ಬಾಳೆ ದಿಂಡಿನಿಂದ ಎಷ್ಟೆಲ್ಲ ಉಪಯೋಗ ಇದೆ ಗೊತ್ತಾ? ಕಿಡ್ನಿ ಸ್ಟೋನ್ನ ಕಮ್ಮಿ ಮಾಡುತ್ತೆ, ನಿವಾರಣೆ ಮಾಡುತ್ತೆ, ತಲೆ ಕೂದಲು ಉದುರುತ್ತಿದ್ರೆ ಅದನ್ನು ಕೂಡ ಕಮ್ಮಿ ಮಾಡುತ್ತೆ, ಗ್ಯಾಸ್ಟ್ರಿಕ್ ಕಂಟ್ರೋಲಿಗೆ ಬರುತ್ತೆ, ಶುಗರ್ ಕಂಟ್ರೋಲಿಗೆ ಬರುತ್ತೆ, ರಕ್ತಹೀನತೆ ಮತ್ತು ತೂಕ ಇಳಿಸ್ಬೇಕು ಅಂತಿದ್ದರೆ ಅವ್ರಿಗೂ ಕೂಡ ತೂಕ ಇಳ್ಸೋಕ್ಕೆ ತುಂಬ ಯೂಸ್ಫುಲ್ ಆಗುತ್ತೆ. ಇದನ್ನು ವಾರಕ್ಕೆ ಒಂದ್ಸಲಿನಾದರೂ ತಿನ್ನಬೇಕು. ನಮ್ಮ ದೇಹದಲ್ಲಿ ಕೆಟ್ಟ ಅಂಶ ಏನಿದ್ದರೆ ಅದು ತೆಗೆದಾಕೋಕ್ಕೆ ಸಹಕಾರಿಯಾಗುತ್ತೆ. ಇವಾಗ 2 ಅಥವಾ 3 ವಿಸಲ್ನ ಹಾಕಿಸಿ ಅದಷ್ಟಕ್ಕೆ ಬೇಯುತ್ತೆ. ಇವಾಗ ಬೆಂದಿದೆ. ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೋಡಿ. ಇವಾಗ ಬೆಳ್ಳುಳ್ಳಿ ಹಾಕಿದ್ವಲ್ಲ ಅದನ್ನು ತೆಕ್ಕೋಬೇಕು. ಹಾಗೆ ಇನ್ನೊಂದು ಸ್ವಲ್ಪ ಕಾಳು ಮತ್ತು ಬೇಯಿಸಿದ್ದೀವಲ್ಲ ಅದನ್ನು ಕೂಡ ತೆಕ್ಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇದನ್ನು ರುಬ್ಬಕ್ಕಾಗೋಕ್ಕೆ ತೆಗೆದಿಟ್ಕೊತಿರೋದು. ಇನ್ನೊಂದು ಸ್ವಲ್ಪ ಉಳಿಯುತ್ತಲ್ವ, ಅದನ್ನು ಬಸ್ದ್ಬಿಟ್ಟು ಪಲ್ಯನ ಒಗ್ಗರಣೆ ಮಾಡ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದರಿಂದ ಉಪಯೋಗ ಕೂಡ ಇದೆಯಲ್ವ, ಯೂಸ್ ಮಾಡಿದರೆ ಏನು ಆಗೋದಿಲ್ಲ. ಇವಾಗ ರುಬ್ಬೋದಕ್ಕೆ ತಿಳ್ಕೊಂಡಿದ್ವಲ್ಲ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಆಮೇಲೆ ರುಚಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಚಿಲ್ಲಿ ಪೌಡರು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಬೇಕು. ಸಣ್ಣಕ್ಕಾಗೋವರೆಗೂ ರುಬ್ಬಬೇಕು. ಈ ಬಾಳೆ ದಿಂಡಿನಿಂದ ಇನ್ನೊಂದಂದರೆ ಜ್ಯೂಸ್ ಕೂಡ ಮಾಡ್ತಾರೆ. ಬಾಳೆ ದಿಂಡನ್ನ ರುಬ್ಬಿ ಅದರಿಂದ ರಸ ತೆಗೆದ್ಬಿಟ್ಟು ಜ್ಯೂಸ್ ಮಾಡ್ತಾರೆ. ಇವಾಗ ಹುಣಸೆಹಣ್ಣ ನೆನೆಯೋಕೆ ಇಟ್ಟಿದ್ದೀನಿ. ಇವಾಗ ಸಾಂಬಾರಿಗೆ ಒಗ್ಗರಣೆ ಹಾಕೋದು. ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಬಿಟ್ಟು ಜೀರಿಗೆ ಸಾಸಿವೆನ ಹಾಕಿ ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ಸೇರಿಸ್ಕೊಳ್ಳಿ. ಇದೆಲ್ಲ ಒಗ್ಗರಣೆ ಆದಮೇಲೆ ಹುಣಸೆಹಣ್ಣನ್ನ ನೆನೆಸ್ಬಿಟ್ಟು ಹುಳಿನ ಬಿಡಬೇಕು ಅದಕ್ಕೆ. ಇದು ಸ್ವಲ್ಪ ಕುದಿ ಬರಬೇಕು ಅಷ್ಟು ಹೊತ್ತು ಕುದಿಸಿ, ಟೇಸ್ಟ್ ಚೆನ್ನಾಗಿರುತ್ತೆ. ನೀವು ಸಾಂಬಾರನ್ನೆಲ್ಲ ಆದಮೇಲೂ ಕೂಡ ಹುಳಿನ ಬಿಡ್ಬೋದು. ನಾವು ಫಸ್ಟೇ ಹುಳಿ ಬಿಟ್ಟರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವಾಗ ರುಬ್ಬಿರೋಂಥ ಖಾರನ ಸೇರಿಸ್ತಿದ್ದೀನಿ. ರುಬ್ಬಿರೋಂಥ ಖಾರನ ಸೇರಿಸ್ಬಿಟ್ಟು ನಿಮಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಸೇರಿಸ್ಕೊಳ್ಳಿ. ಇವಾಗ ಬಸ್ತಿದ್ದೀನಿ ನೋಡಿ. ಇದು ಮೇಲ್ಗಡೆದು ಕಾಳು ರುಬ್ಬಕ್ಕೆ ಹಾಕೋದಕ್ಕೆ ಬಸ್ತಿರೋ ರಸನೂ ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ಸಾಂಬಾರಿಗೆ ಚೆನ್ನಾಗಿರುತ್ತೆ ಟೇಸ್ಟು, ಅದೇನು ಎಸಿಬಾರ್ದು. ನೋಡಿ ಎಷ್ಟು ತೆಳ್ಳ ಬೇಕು, ಎಷ್ಟು ದಟ್ಟ ಬೇಕು ಅಂತ ನೋಡಿಕೊಂಡು ಕನ್ಸಿಸ್ಟೆಂಟಿ ನೋಡಿಕೊಂಡು ಸೇರಿಸ್ಕೊಳ್ಳಿ ನೀರನ್ನ. ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆದಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊಳ್ಳಿ. ಮಿಕ್ಕಿರೋಂಥ ಕಾಳನ್ನು ಇವಾಗ ಒಗ್ಗರಣೆ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಬಿಟ್ಟು ಸಾಸಿವೆ ಹಾಕಿ, ಜೀರಿಗೆನೂ ಹಾಕಿ, ಇಲ್ಲಾಂದರೆ ಬೇಡ ಜೀರಿಗೆ, ಸಾಸಿವೆ ಮಾತ್ರ ಹಾಕ್ಕೊಳ್ಳಿ. ಒಂದು ಎರಡು ಮೆಣಸಿನ್ಕಾಯಿನ ಮಿರಿದ್ಬಿಟ್ಟು ಸೇರಿಸ್ಕೊಳ್ಳಿ. ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಇವಾಗಲೇ ಸ್ವಲ್ಪ ಉಪ್ಪು ಏನಾದರೂ ಬೇಕಿದ್ದರೆ ಉಪ್ಪನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ಫ್ರೈ ಆಗಿದೆ. ಇವಾಗ ಬಸ್ತಿರೋಂಥ ಕಾಳನ್ನು ಸೇರಿಸ್ಕೊಂಡು ಫ್ರೈ ಮಾಡಿಕೊಂಡ್ರೆ ರೆಡಿ ಆಗುತ್ತೆ ಪಲ್ಯ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೀವು. ಬಾಳೆ ಗಿಡನ ಕಡಿದ ಮೇಲೆ ಸಿಗುತ್ತಲ್ವ ದಿಂಡು, ಒಂದು ಸ್ವಲ್ಪ ಲೇಯರ್ಗಳಿರುತ್ತೆ. ಆ ಲೇಯರ್ನೆಲ್ಲ ತೆಗೆದ್ಮೇಲೆ ಬಾಳೆ ದಿಂಡು ಸಾಂಬಾರ್ಗೆ ಹಾಕೋಕ್ಕೆ ರೆಡಿ ಆಗುತ್ತೆ. ಅಂಥ ಬಾಳೆ ದಿಂಡನ್ನ ಯೂಸ್ ಮಾಡ್ಬೋದು. ಇವಾಗ ತೆಂಗಿನಕಾಯಿನ ಸೇರಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಡ ಅಂದರೆ ಸ್ಕಿಪ್ ಮಾಡಿ. ತೆಂಗಿನಕಾಯಿ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವುದೇ ಪಲ್ಯ ಆದರೂ ಸರಿ ತೆಂಗಿನಕಾಯಿನ ಸೇರಿಸಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಅಷ್ಟೇ ಸೇರಿಸೋದು. ನೋಡೋಕ್ಕೂ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಪಲ್ಯ ರೆಡಿಯಾಗಿದೆ. ಅನ್ನ, ಮುದ್ದೆ, ಸಾಂಬಾರು ಯಾವುದ್ರ ಜೊತೆನಾದ್ರೂ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ.